ಇಲ್ಲಿ ನೋಡಿ, ಏಲಕ್ಕಿ ಗಿಡವನ್ನು ಕೂಡ ಹಾಕೊಂಡಿದೀವಿ ನೋಡಿ, ಏಲಕ್ಕಿನೂ ಇದೆ ಇಲ್ಲಿ. ಎಲ್ಲ ಬರುತ್ತೆ. ನಾವು ಹೇಳ್ತೀವಿ ಕೆಲವೆಲ್ಲ ಬರೀ ಮಲೆನಾಡಲ್ಲಿ ಬರೋದು, ನಮ್ಮ ಬಯಲು ಸೀಮೆಯಲ್ಲಿ ಬರೋದಿಲ್ಲ ಅಂತ. ಎಲ್ಲ ಬರ್ತದೆ. ನೀವೇನ್ ಮಾಡ್ಬೇಕಂದ್ರೆ ಅದು ಬರ್ಬೇಕಾದ್ರೆ ಅದಕ್ಕಿರುವಂತ ವಾತಾವರಣವನ್ನ ಕ್ರಿಯೇಟ್ ಮಾಡ್ಬೇಕು. ಈಗ ಟೆಂಪರೇಚರ್ 30 ಡಿಗ್ರಿ, 40 ಡಿಗ್ರಿ, 50 ಡಿಗ್ರಿ ಟೆಂಪರೇಚರ್ ಇರೋ ಜಾಗದಲ್ಲಿ ನಾವು ಮರ ಗಿಡಗಳನ್ನ ನೆಟ್ಟಾಗ ಅದು 25ರಿಂದ 30 ಡಿಗ್ರಿ ಟೆಂಪರೇಚರ್ ಬರ್ತದೆ. ಆ ಟೈಮಲ್ಲಿ ಬೆಳಿಬೇಕು. ಈಗ ಸಕಲೇಶಪುರ, ಕೊಡಗಲ್ಲೆಲ್ಲ ಅವರು ಒಂದು ಬುಡದಲ್ಲಿ 1 ಕೆಜಿ ಬೆಳಿಬೋದು. ನಮ್ಗೆ 1 ಕೆಜಿ ಬೇಡ, 100 ಗ್ರಾಮ್ ಸಿಕ್ಲಿ ನಮ್ಮ ತೋಟದ ಏಲಕ್ಕಿ ನಮ್ಗೆ ಬಳಸ್ಬೋದಲ್ವಾ? ಹಾಗೆ ಅಲ್ಲಲ್ಲೇ ನೋಡಿ, ನೀವು ಅಲ್ಲಲ್ಲೇ ನೋಡಿ ಪಕ್ಷಿಗಳು ಗೂಡುಗಳೆಲ್ಲ ಎಲ್ಲ ಕಡೆ ಗೂಡುಗಳನ್ನ ಕಟ್ಕೊಂಡಿದೆ. ಅಂದ್ರೆ ಅವಕ್ಕೆ ಪಕ್ಷಿಗಳಿಗೂ ಅಷ್ಟೇ, ನಿಮ್ಮ ಯಾವ ಭೂಮಿಯಲ್ಲಿ ನೋಡಿ ಇದು ಪಕ್ಷಿ ಯಾವ್ದೋ ಗೂಡು ಇಲ್ಲ ಬಿದ್ದೋಗಿದೆ. ಪಕ್ಷಿಗಳಿಗೂ ಅಷ್ಟೇ, ಎಲ್ಲಿ ವಿಷಮುಕ್ತವಾದ ಭೂಮಿಯಲ್ಲಿ ಕೃಷಿ ನಡೀತಾ ಇದೆ ಅಲ್ಲೇ ಬಂದು ಅವು ಗೂಡುಗಳು ಕಟ್ಟೋದು. ಈ ರೀತಿ ತುಂಬಾ ಗೂಡುಗಳು ಅಲ್ಲಿ ಇಲ್ಲೆಲ್ಲ ಬಿದ್ದಿದೆ. ನೋಡಿ, ಈಗ ಹಲಸಿನ ಮರ, ಇದು ಬಾಳೆ, ಎಲ್ಲ ಗುಂಪು ಬಾಳೆ, ಇದೆಲ್ಲ ಗುಂಪು ಬಾಳೆ, ಗುಂಪು ಬಾಳೆ ಮಾಡ್ಕೊಂಡಿದೀವಿ. ಆಮೇಲೆ ಜಮೀನಿನಲ್ಲಿ ಬೇಲಿಗೆ ನೋಡಿ ಈ ರೀತಿ ಜಟ್ರೋಪ ಎಲ್ಲಾ ತೋಟದಲ್ಲಿ ಹಾಕಿದಾಗೆ ನಾವು ಇಲ್ಲೂನು ಜಟ್ರೋಪವನ್ನ ಹಾಕೊಂಡಿದೀವಿ. ಈ ಸೈಡ್ ಅಲ್ಲಿ SBM ಬರ್ತದೆ. ಆಮೇಲೆ ಜಮೀನಲ್ಲಿ ನಮ್ಗೆ ಯಾವಾಗ್ಲೂ ಒಂದು 20 ಅಡಿ ಬಾರ್ಡರ್ ಅಲ್ಲಿ ಯಾವಾಗ್ಲೂ ರಸ್ತೆ ಇರಬೇಕು. ಜಮೀನಲ್ಲಿ ಏನ್ ಮಾಡ್ತೀವಿ ನಾವೆಲ್ಲ, ಕೆಲವರು ರೈತರು ಬೇಲಿ ಬುಡಕ್ ತಗೊಂಡು ಗಿಡ ನೆಡ್ತೀವಿ, ನಡಬಾರ್ದು. ಒಂದು 20 ಅಡಿ ಬಿಡ್ಬೇಕು. ನಾಳೆಗೆ ಯಾವ್ದೋ ಒಂದ್ ಪಕ್ಕದಲ್ಲಿ ತೋಟದಲ್ಲಿ ಒಂದ್ ಸಮಯ ಫೈರು ಬೆಂಕಿನೋ ಏನೋ ಬಿತ್ತು ಅಂತಂದ್ರೆ ನಮ್ಮ ಜಮೀನಿಗೆ ಬೆಂಕಿ ಬರಕ್ ಚಾನ್ಸ್ ಇರೋದಿಲ್ಲ. ನಾವು ಏನ್ ಮಾಡೋದು, 15 ಅಡಿ ಲೈನ್ ನ ಕ್ಲೀನ್ ಮಾಡಿ ಇಟ್ಕೊಳ್ಬೋದು. ನೋಡಿ ಈ ಬಾರ್ಡರ್ಲೆಲ್ಲ ಇದು ಹಲಸು, ಅದು ಬಟರ್ ಫ್ರೂಟು, ಆಮೇಲೆ ಹಾಗೆ ಪಪ್ಪಾಯ, ಆಲ್ ಸ್ಪೈಸು, ಬೇರೆ ಬೇರೆ ಎಲ್ಲ ಗಿಡಗಳನ್ನು ನಾವಿಲ್ಲಿ ಹಾಕೊಂಡು ಹೋಗ್ಬೋದು. ನೋಡಿ ಇದು ಮಹಾಗನಿ, ಬೇಲಿಯಿಂದ 4 ಅಡಿ ಒಳಗಡೆ ಹಾಕಿರೋದು ಮಹಾಗನಿ. ನೋಡಿ ಒಂದು ವರ್ಷ 2 ತಿಂಗಳಿಗೆ ಮಹಾಗನಿ ನೋಡಿ ಎಷ್ಟು ಹೈಟ್ ಹೋಗಿದೆ ಅಂತೇಳಿ. ಒಂದು 15-16 ಅಡಿ ಮೇಲ್ ಹೋಗಿದೆ ಮಹಾಗನಿ. ಈಗ ಇವತ್ತು ಸ್ವಲ್ಪ ಎಲ್ಲ ಬಂದು ಕಾಫಿ ಎಲ್ಲ ಹಾಕಿದೀವಿ. ಇದು ಹಿಪ್ಪೆ, ಅದು ದಾಳಿಂಬೆ, ಇದು ಚೆರಿ, ಹನುಮಫಲ, ಲೆಮನ್ನು, ಇದು ಬಟರ್ ಫ್ರೂಟು. ಹೀಗೆ ನಮ್ಮ ಜಮೀನಿನ ಮಧ್ಯದಲ್ಲಿ ಏನ್ ಮಾಡ್ಬೇಕು, ನಾವು ಸದ್ಯ ಸೈಡಲ್ಲಿ ಒಂದು ರಸ್ತೆಯನ್ನ ಹೀಗೆ ಬಿಟ್ಕೋಬೇಕು. ನೋಡಿ ಇದಕ್ಕೆಲ್ಲ ಇವಾಗ ಪೆಪ್ಪರ್ ಹೋಗ್ಬೋದಲ್ಲ, ಎಷ್ಟು ಎತ್ತರ ಹೋಗ್ಬೋದು ಪೆಪ್ಪರು.
ನೋಡಿ, ಎಲ್ಲ ಕಸ ಕಡ್ಡಿಯನ್ನ ಕತ್ತರಿಸ್ಬಿಟ್ಟು ಎಲ್ಲ ಇಲ್ಲೇ ಮಲ್ಚಿಂಗ್ ಮಾಡೋದು. ನೋಡಿ, ಎಲ್ಲ ಕಸ ಕಡ್ಡಿಯನ್ನ ಕತ್ತರಿಸಿ ನಾವು ಇಲ್ಲಿ ಮಲ್ಚಿಂಗ್ ಮಾಡ್ಕೊಂಡಾಗ ಕಳೆಯ ಸಮಸ್ಯೆ ಇರುವುದಿಲ್ಲ, ಕಳೆ ಬರೋದಿಲ್ಲ ಇಲ್ಲಿ. ನೋಡಿ, ಇಷ್ಟೆಲ್ಲ ಕಡ್ಡಿ, ಕಸ ಕಡ್ಡಿ ಎಲ್ಲ ಇಲ್ಲಿ ಒಳಗಡೆ ನಾವು ಇಲ್ಲಿ ಹಾಕೊಳ್ಬೇಕು. ಈ ತರ ಮಧ್ಯ ಮಧ್ಯದಲ್ಲಿ ಎರಡು ದಾರಿ ಮಧ್ಯದಲ್ಲಿ ತಿರ್ಗಿಸ್ಕೊ ಬಿಟ್ಕೊಂಡ್ರೆ ಅದು ಬಹಳ ಚೆನ್ನಾಗಿ ಬರ್ತದೆ. ಇನ್ನೊಂದು 5-6 ವರ್ಷದಲ್ಲಿ ಈ ತೋಟದಲ್ಲಿ ನಾವು ಒಳ್ಳೆಯ ಆದಾಯವನ್ನ ನಾವು ನಿರೀಕ್ಷೆ ಮಾಡ್ಬೋದು. ಇಲ್ಲಿ ಪೇಪರ್ ಬಂದಿದೆ. ಒಂದ್ ಎಕರೆಗೆ ನೀವು ಒಂದು 1000 ಪೇಪರ್ ಹಾಕಬಹುದು. 1000 ಪೇಪರ್ ನಿಮ್ಗೆ ಒಂದು ಗಿಡದಲ್ಲಿ 1 ಕೆಜಿ ಬರಲಿ, 1000 ಕೆಜಿ ಆಯ್ತಲ್ವಾ? ಹಾಕ್ಬೇಕಷ್ಟೇ, ಹಾಕ್ಬೇಕು, ಮಾಡ್ಬೇಕು, ಮಾಡ್ಬಿಟ್ಟು ಆಮೇಲೆ ಹೇಳ್ಬೇಕು ಏನ್ ಆಗ್ತದಾ ಇಲ್ವಾ ಅಂತೇಳಿ. ನೋಡಿ ಇಲ್ಲೆಲ್ಲ ನೋಡಿ ಎಷ್ಟು ಕಡ್ಡಿಗಳು ಕತ್ತರಿಸಿ ಕತ್ತರಿಸಿ ಎಲ್ಲ ಬಂದಿದೆ, ಕಸನೆಲ್ಲ ಇಲ್ಲಿ ಹಾಕಿದೀವಿ. ನೋಡಿ ಇದು ಹನುಮ ಫಲ ಎಷ್ಟು ಚೆನ್ನಾಗಿ ಬಂದಿದೆ. ಇದೆಲ್ಲ ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಇಳುವರಿಯನ್ನು ನಿರೀಕ್ಷಿಸಬಹುದು. ನೋಡಿ ಇದು ಗ್ಲಿಸಿಡಿಯಾ 2 ತಿಂಗಳಾಯ್ತು ನಾವು ಕಟ್ ಮಾಡಿ, ಆಗಲೇ ಇಷ್ಟು ಎತ್ತರ ಬಂದಿದೆ ನೋಡಿ ಗ್ಲಿಸಿಡಿಯಾ. ಬೇಕಾದಾಗ ನೀವು ಹಿಂಗೆ ಕಟ್ ಮಾಡಿ ಹಿಂಗೆ ಇಟ್ಕೊಳ್ಬೋದು, ಹಿಂಗೆ ಬಿಟ್ಕೊಳ್ಬೋದು ಹಿಂಗೆ. ನೋಡಿ ಹಿಂಗೆಲ್ಲ ಇಲ್ಲೇ ಕೈಯಲ್ಲೇ ಕಟ್ ಮಾಡಿ ಇಟ್ಕೊಳ್ಬೋದು. ನೋಡಿ ಇದು ಲಿಂಬೆ ಗಿಡವನ್ನ ಹಾಕೊಂಡಿದೀವಿ. ನೋಡಿ ಅಲ್ಲಿ ಆ ಬಟರ್ ಫ್ರೂಟು ನೋಡಿ, ಇದೆಲ್ಲ ಅಷ್ಟೇ, ಎಲ್ಲದಕ್ಕೂ ನಾವು ಪೆಪ್ಪರು ಹಾಕೊಳ್ಬೋದು, ಕ್ಲೀನಾಗಿ ಹಾಕೊಳ್ಬೋದು. ಒಂದು 5 ಅಡಿ 10 ಅಡಿಗೆ ಒಂದೊಂದು ಪೆಪ್ಪರನ್ನ ನಾವು ಕ್ಲೀನಾಗಿ ಹಾಕೊಳ್ಬೋದು. ನೋಡಿ ಹಲಸು, ಹಲಸು ನೋಡಿ ಯಾವ ಹೈಟ್ ಹೋಗಿದೆ. ಆಮೇಲೆ ಇದು ಬಟರ್ ಫ್ರೂಟು, ಒಳ್ಳೆಯ ಬೆಳವಣಿಗೆ ಈ ಬಟರ್ ಫ್ರೂಟ್ದು ಒಳ್ಳೆ ಬೆಳವಣಿಗೆ. ಇದು ಚೆರಿ ಗಿಡ. ಆಮೇಲೆ ಇದೆಲ್ಲ ನಾವು ಆಗ್ಲೇ ಹೇಳ್ದಾಗೆ ನೋಡಿ ಇದು ಲೆಮನ್ ಗ್ರಾಸ್ ಹಾಕೊಂಡಿವಿ. ಲೆಮನ್ ಗ್ರಾಸು ಕೂಡ ಬಹಳ ಚೆನ್ನಾಗಿ ಬಂದಿದೆ ಲೆಮನ್ ಗ್ರಾಸು. ಆಮೇಲೆ ಇದು ಚಕ್ಕೆ ಗಿಡ ನೋಡಿ, ನೋಡಿ 1 ವರ್ಷ 2 ತಿಂಗಳಿಗೆ ಚಕ್ಕೆ ಗಿಡ ಯಾವ ತರ ಬಂದಿದೆ ನೋಡಿ, ಯಾವ ಹೈಟ್ ಇದೆ ನೋಡಿ, ನಮಗಿಂತ ಹೈಟ್ ಹೋಗಿದೆಯಲ್ಲ ಚಕ್ಕೆ ಗಿಡ ನೋಡಿ, ಚಕ್ಕೆ ಗಿಡ. ಆಮೇಲೆ ಆಲ್ ಸ್ಪೈಸು, ಆಮೇಲೆ ಸಪೋಟಾನು ಬಹಳ ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದು ಸಪೋಟ. ಇದು ಗ್ಲಿರಿಸೀಡಿಯಾದ ಪಕ್ಕದಲ್ಲಿ ಯಾವುದೇ ಗಿಡ ಇರಲಿ ಅದು ಬಹಳ ಅದ್ಭುತವಾಗಿ ಬರ್ತದೆ. ಅದೊಂದು ದೊಡ್ಡ ವಿಶೇಷ. ಗ್ಲಿರಿಸೀಡಿಯಾವನ್ನ ಎಲ್ಲರೂ ಏನ್ ನಟ್ಕೊಳ್ಳೋದೇನೋ ಅದು ಆಮೇಲೆ ಕಂಟ್ರೋಲ್ ಮಾಡೋದು ಹೆಂಗೆ ಅಂತ ಹೇಳ್ತಾರೆ. ಏನ್ ಕಂಟ್ರೋಲ್ ಮಾಡೋದು? ಪ್ರತಿ ವರ್ಷ ವರ್ಷಕ್ಕೆ 3 ಸಲ ಕಟ್ ಮಾಡ್ಕೊಳ್ಳೋದು. ಗ್ಲಿರಿಸೀಡಿಯಾದ ಲೈನ್ ಅಲ್ಲಿ ಯಾವುದೇ ಗಿಡ ಇರಲಿ ಅದು ಬಹಳ ಅದ್ಭುತವಾಗಿ ಬರ್ತದೆ. ನೋಡಿ ಕರಿಬೇವು ನೋಡಿ ಎಷ್ಟು ಎತ್ತರ ಹೋಗಿದೆ ಕರಿಬೇವು. ಆಮೇಲೆ ಇದು ಆಲ್ ಸ್ಪೈಸು.
ನೋಡಿ, ಇದು ಹನುಮಫಲ, ಇದು ಆಲ್ ಸ್ಪೈಸ್ ಇದು. ಆಮೇಲೆ ನೋಡಿ ಪಪ್ಪಾಯ ನೋಡಿ, ಫಸಲು ಬಂದು ಹೆಂಗೆ ಬಗ್ಗಿದೆ ನೋಡಿ. ಎಷ್ಟು ತೂಕದಲ್ಲಿ ಅದು ಬಂದಿದೆ, ತಡ್ಕೊಳ್ತದೆ ನೋಡಿ. ಅದು ಸಣ್ಣ ಸಣ್ಣ ಎಕ್ಸಾಂಪಲ್ಸ್ ಅಷ್ಟೇ ಇದೆಲ್ಲ. ಇದೆಲ್ಲ ನೋಡಿ, ಈಗ ಪೆಪ್ಪರು ನೋಡಿ ಎಷ್ಟು ಚಿಕ್ಕ ಗಿಡದಲ್ಲಿ ಪೆಪ್ಪರ್ ನೋಡಿ ಹೆಂಗ್ ಬಂದಿದೆ ಪೆಪ್ಪರು. ಇದೇ ಇಲ್ಲ, ಇನ್ನೊಂದು 3-4 ವರ್ಷದಲ್ಲಿ ಇಲ್ಲಿ ಕಂಪ್ಲೀಟ್ ಮೇಲ್ಗಡೆ ಹೋಗ್ಬಿಡ್ತದೆ. ನಮ್ಗೆ ಬರೋ ವರ್ಷನೇ ಇದರಿಂದ ಪೆಪ್ಪರ್ ನಮಗೆ ಸ್ಟಾರ್ಟ್ ಆಗ್ತದೆ. ನೋಡಿ, ಅಲ್ಲೂ ಪೆಪ್ಪರ್ ಇದೆ, ಅಲ್ಲೂ ಪೆಪ್ಪರು. ಇಲ್ಲಿ ತುಂಬಾ ನಾವು ಮಾಡ್ಬೋದು, ಎಲ್ಲವನ್ನ ಮಾಡ್ಬೋದು, ಮಾಡ್ಬೇಕು. ನೋಡಿ ಇಲ್ಲಿ ಪೆಪ್ಪರ್ ನೋಡಿ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ. ಪೆಪ್ಪರ್ ನೋಡಿ ಎಷ್ಟು ಕ್ಲೀನ್ ಆಗಿ ಬಂದಿದೆ. ಇದು ಹೋಗ್ತದೆ, ಇದು ಆರಾಮಾಗಿ ಅದು ಪಾಡಿಗೆ ಹೋಗ್ತದೆ, 20-25 ಅಡಿ ಹೋಗ್ತದೆ. ಕೆಲವರು ಹೇಳ್ತಾರೆ ಅಗಸಲ್ಲಿ ಹಾಕ್ಬೋದಾ ಅಂತ ಕೇಳ್ತಾರೆ. ಹಾಕಿ, ಗಾಳಿಗೆ ಬಿದ್ದೋದ್ರೆ ಹೋಗ್ಲಿ, 100ಕ್ಕೆ 10 ಗಿಡ ಹೋಗೇ ಹೋಗ್ತದೆ. ನೀವು ಏನೇ ಮಾಡಿದ್ರು 100ಕ್ಕೆ 10 ಗಿಡ ಹೋಗ್ತದೆ. 90 ಗಿಡದಲ್ಲಿ ಉಳಿಲಿ, ಯಾವ್ದೋ 10 ಗಿಡ ಹೋಗ್ಬಿಡ್ತದೆ ಅಂದ್ಬಿಟ್ಟು ನೀವು ನಾನು ಯಾರೋ ಹೇಳಿದ್ರು, ನೀನ್ ಯಾರೋ ಹೇಳಿದ್ರು ಅಂತ ಕತೆ ಬೇಡ, ನೀನ್ ಮಾಡಪ್ಪ. ಯಾರೋ ಹೇಳಿದ ಕತೆ ಬೇಡ, ನೀನ್ ಮಾಡು. ನೀನ್ ಮಾಡಿದಾಗ ನಿನಗೆ ಅನುಭವ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ಕೊಂಡು ಯೋಚನೆ ಮಾಡಕ್ ಹೋಗ್ಬೇಡಿ, ನೀವು ಮಾಡಿ. ಆಮೇಲೆ ಹಾಗೆ ಮಾವಿನ ಗಿಡ. ಆಮೇಲೆ ಇಲ್ಲಿ ರಸ್ತೆ ಬದಿಯಲ್ಲಿ ನಾವು ದೇವಸ್ಥಾನದಲ್ಲ ನಡುವಂತ ದೇವ್ರ ಗಿಡ ಅಂದ್ಬಿಟ್ಟು ಇದು ಒಂದು ಬುಡ ನೋಡಿ. ಅಲ್ಲೂ ಒಂದು ದಾಸವಾಳ ಇದೆ ನೋಡಿ. ಇಲ್ಲೊಂದು ಲೆಮನ್ ಗಿಡ ಇದೆ. ಲೆಮನ್ ಗಿಡವನ್ನ ಸಮೇತ ಇಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ಆಮೇಲೆ ಇದು ಸೂಬಾರೂಬ ಅನ್ಬಿಟ್ಟು ಇದು ತುಂಬಾ ಒಳ್ಳೆ ಗಿಡ. ಇದು ನಡುವಾಗ ಬರೀ ಒಂದು ಅರ್ಧ ಅಡಿ ಇದೆ ಇದು ಸೂಬಾರೂಬ. ಕ್ಯಾನ್ಸರ್ಗೆ ಆಯುರ್ವೇದದ ಇಬ್ಬರು ಡಾಕ್ಟರ್ಗಳು ರಿಸರ್ಚ್ ಮಾಡಿದಾರಲ್ಲ ಸೂಬಾರೂಬ ಅನ್ಬಿಟ್ಟು. ಇದು ನೋಡಿ ಎಷ್ಟು ಎತ್ತರ ಹೋಗಿದೆ ನೋಡಿ. ಇದು ನಡುವಾಗ ಒಂದಿಷ್ಟು ಉದ್ದ ಇತ್ತು ಗಿಡ, ಒಂದಡಿನೇ ಇದ್ದಿದ್ದು ಇದು. ನೋಡಿ ಯಾವ ರೀತಿ ಬೆಳವಣಿಗೆ ಬಂದಿದೆ ಅಂದ್ರೆ ಯಾವ ಯಾವ ಗಿಡವನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ನಾವು ಡಿಸೈನ್ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ಈಗ ನೀವು ಮನೆ ಕಟ್ಸ್ಬೇಕಾದ್ರೆ ದುಡ್ಡು ಇರ್ತದೆ, ಸೈಟ್ ಇರ್ತದೆ, ಮನೆ ಕಟ್ಟಕ್ಕೆ ಕೊಡ್ತೀರಿ. ಆದ್ರೆ ಅಷ್ಟು ಜಾಗದಲ್ಲಿ ಒಂದು ಮನೆ ಯಾವ ರೀತಿ ಬರಬೇಕು ಅಂತ ಹೇಳಿ ಒಬ್ಬ ಇಂಜಿನಿಯರು ಎಷ್ಟು ತಲೆ ಉಪಯೋಗಿಸಿ, ಆಮೇಲೆ ಅವನು ಒಂದು ಆಸೆ ಏನಿರ್ತಂದ್ರೆ ಅವನು 10 ಮನೆ ಕಟ್ಟಿದ್ರು 11ನೇ ಮನೆ ಕಟ್ಟುವಾಗ ಇನ್ನೂ ಚೆನ್ನಾಗಿ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾನೆ, 12ನೇ ಮನೆಯನ್ನ ಇನ್ನೂ ಚೆನ್ನಾಗಿ ಕಟ್ಟಬೇಕು ಅಂತ ಪ್ಲಾನ್ ಮಾಡ್ತಾನೆ. ಅದೇ ರೀತಿ ನಾವು ಅಷ್ಟೇ ತೋಟವನ್ನ ಮಾಡಿಸ್ತಾ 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 ನಮ್ಗೆ ಅದೇ ಪಾಠ ಹೇಳ್ಕೊಡ್ತದೆ, ನಾವು ಮಾಡ್ಬೇಕಷ್ಟೇ. ನೀವು ಅಷ್ಟೇ ನಿಮ್ ಜಮೀನಲ್ಲಿ ಗಿಡಗಳನ್ನ ನಡ್ತಾ ತೋಟ ಮಾಡ್ತಾ ಮಾಡ್ತಾ ನಿಮ್ಗೆ ಅದರ ಅನುಭವವನ್ನ ಅದು ಹೇಳ್ಕೊಂಡ್ ಬರ್ತದೆ. ನೋಡಿ ಅದೆಲ್ಲ ಶೋ ಗಿಡ, ಶೋ ಗಿಡವನ್ನ ಇದು ಹಾಕಿದ್ದೇವೆ. ಇದು ತುಂಬಾ ಚೆನ್ನಾಗಿ ನೋಡಿ ಆಗ್ಲೇ ಬುಡ ಎಲ್ಲ 1-2 ಬುಡ ಅದು ಒಡೆದಿದೆ. ಆಮೇಲೆ ಇಲ್ಲೂ ಕೂಡ ಅಷ್ಟೇ ಬೇಲಿಗೆಲ್ಲ ನಾವು ಜಟೋಪ್ ಹಾಕೊಂಡು, ಇದು ಹಳೇದು, ಇದೆಲ್ಲ ಸಿಲ್ವರ್ ಮರ ಹಳೇದು, ಇದೆಲ್ಲ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಮತ್ತೆ ಎಲ್ಲ ಹಣ್ಣಿನ ಗಿಡಗಳೆಲ್ಲ ನಾವು ನಟ್ಟಿರೋದು ಇವೆಲ್ಲ.
ಹಾಗೆ ಅವರು ಉಳ್ಕೊಳ್ಳೋಕೆ ಕೆಲಸದವ್ರಿಗೆ ಅಂದ್ಬಿಟ್ಟು ಒಂದು ಚಿಕ್ಕದೊಂದು ಮನೆಯನ್ನು ಮಾಡಿದ್ದಾರೆ. ಯಾಕೆಂದ್ರೆ ಕೆಲಸದವ್ರು ಉಳ್ಕೊಳ್ಳೋಕೆ ಅಥವಾ ಕೆಲಸ ಮಾಡಕ್ ಬಂದವ್ರಿಗೆ ಮಳೆ ಬಂದ್ರೆ ಉಳ್ಕೊಳ್ಳೋಕೆ ಅಂತೇಳಿ ಒಂದು ರೂಮಲ್ಲಿ ಇರ್ಬೇಕು. ಒಂದು ರಸ್ತೆ ಮಾಡ್ಕೊಂಡಿದ್ದಾರೆ ಇದನ್ನ. ಇದು ಕ್ಲೀನ್ ಆಗಿ ಒಂಥರ ರಸ್ತೆ ತರ ಇದೆ ನೋಡಿ. ಪಪ್ಪಾಯ ನೋಡಿ, ಒಂದು ಪಪ್ಪಾಯದಲ್ಲಿ ನಿಮ್ಗೆ 10 ರೂಪಾಯಿ ಸಿಕ್ಲಿ ಅಥವಾ ಬೇಡ, ಒಂದು ದಿನ ನೀವು ತಿನ್ನೋ ಅಭ್ಯಾಸ ಇಟ್ಕೊಳ್ಳಿ. ಮಾರ್ಕೆಟಿಂಗ್ ತರ ನೋಡಿ, ಪಪ್ಪಾಯ ಒಂದು ಗಿಡದಲ್ಲಿ ಇದೀಗ ಒಂದು ರೌಂಡ್ ಬಂದು ಈಗ ಎರಡನೇ ರೌಂಡ್ ಬಂದಿರೋದು. ಇದು ಸ್ವಲ್ಪ ಹತ್ತಿರ ಗಿಡ ಇದನ್ನ ಒಂದು ರೌಂಡ್ ಬಂದು ಈಗ ಎರಡನೇ ರೌಂಡ್. ಹೀಗೆ ಅದು ನಾಟಿ ಗಿಡ ಏನಾಗ್ತದೆ ಅಂದ್ರೆ ಮೇಲ್ ಮೇಲೆ ಹೋಗ್ತಾ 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 ನಮ್ಗೆ ಫಸಲು ಸಿಗ್ತದೆ. ಕೈಗೆ ಸಿಕ್ಕವ್ರಿಗೆ ನಮ್ದು, ಕೈಗೆ ಸಿಕ್ಕ ಮೇಲ್ಗಡೆ ಹೋಗಿದ್ದೆಲ್ಲ ಪಕ್ಷಿಗಳಿಗೆ ಬಿಟ್ಬಿಡೋಣ, ಕೈಗೆ ಸಿಕ್ಕಿದ್ ನಮ್ಗೆ. ನೋಡಿ, ಇದು ಒಂಥರ ವೆರೈಟಿ ದಾಸವಾಳ. ಇದು ಒಂದು ಬೇರೆ ಕಲರ್ ದಾಸವಾಳ. ಇದು ಬಿಳಿದಾಯ್ತು, ಅಲ್ಲಿ ಕೆಂಪಾಯ್ತು. ಇದು ನೋಡಿದ್ರಲ್ಲ, ಇದೊಂಥರ ಕಲರು. ನೀವು ಇಂಗ್ಲೀಷಲ್ಲೇ ಹೇಳ್ಬೇಕು ಇದಕ್ಕೆ ಯಾವ ಕಲರು ಅಂದ್ಬಿಟ್ಟು. ನೋಡಿ, ಎಲ್ಲ ಎಲ್ಲ ತುಂಬಾ ಡಿಸೈನ್ ಡಿಸೈನ್ ಆಗಿ ಬರ್ತದೆ ಇದು. ಭೂಮಿ ಮೇಲೆ ಬಹಳ ಕಡಿಮೆ ಬೆಲೆಯಲ್ಲಿ, ಕಡಿಮೆ ರೇಟಲ್ಲಿ ಸುಲಭವಾಗಿ ನಿಮ್ಮ ಕೈಗೆ ಎಟ್ಕುವಂತ ಸಿ ವಿಟಮಿನ್ ರಿಚ್ ಆಗಿರುವಂತ ಏಕೈಕ ಗಿಡ ಇದೆ ಅಂದ್ರೆ ಅದು ಫ್ಯಾಷನ್ ಫ್ರೂಟ್. ಅದು ಈ ತರ ಬಳ್ಳಿ ತರ ಬರ್ತದೆ. ನಾವು ಇದನ್ನ ಕಳೆದ ವರ್ಷ, ಒಂದು ವರ್ಷ 2 ತಿಂಗಳು ಮೊದಲು ಒಂದು ಸಣ್ಣ ಕಡ್ಡಿ ನಟ್ಟಿರೋದು ನೋಡಿ. ಅದಾಗ್ಲೇ ಇದು ಇಷ್ಟಪ್ಪ ಬೆಳೆದು ಇಲ್ಲೆಲ್ಲ ಕಾಯಾಗಿ ನೋಡಿ ಈ ರೀತಿ ಕಲರ್ ಬರ್ತದೆ. ಇದು ಬೇರೆ ಪರ್ಪಲ್ ಕಲರ್. ಇದು ಇದರಲ್ಲಿ 2-3 ಕಲರ್ ಬರ್ತದೆ. ಕಲರ್ ಮುಖ್ಯ ಅಲ್ಲ ಇಲ್ಲಿ, ನಮ್ಗೆ ಒಳಗಡೆ ಇರುವಂತಹ ತಿರುಳಿದೆಯಲ್ಲ, ಇದನ್ನ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಮತ್ತೆ ಎರಡನೇದು ಹೈಯೆಸ್ಟ್ ರಿಚೆಸ್ಟ್ ಸಿ ವಿಟಮಿನ್ ಇರುವಂತದ್ದು ಏಕೈಕ ಗಿಡ ಭೂಮಿ ಮೇಲೆ ಇದೆ ಅಂದ್ರೆ ಅದು ಫ್ಯಾಷನ್ ಫ್ರೂಟ್. ಫ್ಯಾಷನ್ ಫ್ರೂಟ್ನ ನಡಕ್ಕೆ ಅದಕ್ಕೆ ಗೊಬ್ಬರ ಬೇಡ, ನೀರು ಬೇಡ. ನೀವು ಯಾವುದೋ ಒಂದು ಬಳ್ಳಿಯನ್ನು ನಟ್ಬಿಟ್ಟು ಒಂದು 15 ದಿನ ನೀರು ಹಾಕಿ ಬಿಟ್ಬಿಟ್ರೆ ಆಮೇಲೆ ಅದು ಮರ ಗಿಡಕ್ಕೆ ಹಬ್ಕೊಂಡು ಹೋದ್ಮೇಲೆ ಅದು ಯಥೇಚ್ಛ ನಿಮ್ಗೆ ಕಾಯಿ ಕೊಡ್ತದೆ. ಕೆಲವರು ಮನೆಗಳಲ್ಲಿ ನಾನು ಹೋಗಿ ನೋಡ್ತೀನಿ, ಅನೇಕ ಆರೋಗ್ಯದ ಸಮಸ್ಯೆಯಿಂದ ನರಳ್ತಾ ಇರ್ತಾರೆ. ಆದ್ರೆ ಅವರ ಬಳ್ಳಿ ಗಿಡದಲ್ಲಿರುವಂತ ಫ್ಯಾಷನ್ ಫ್ರೂಟ್ ಅನ್ನು ಕಿತ್ತು ಒಂದು ಜ್ಯೂಸ್ ಮಾಡಿ ಕುಡ್ದಿರಲ್ಲ. ನೀವು ವಾರಕ್ಕೆ ಒಂದು ಫ್ಯಾಷನ್ ಫ್ರೂಟ್ ಆದ್ರೂ ತಗೊಳ್ಳಿ, ನಿಮ್ಮ ಮಕ್ಕಳಿಗೆ ಕೊಡಿ, ಅದು ತುಂಬಾ ಒಳ್ಳೇದು. ಈ ರೀತಿ ಒಂದು ಫ್ಯಾಷನ್ ಫ್ರೂಟ್ ಅನ್ನು ನಟ್ಕೊಳ್ಳೋದು, ತೊಂಡೆಕಾಯಿ ಗಿಡ ನಟ್ಕೊಳ್ಳೋದು, ಒಂದು ಹೀರೆಕಾಯಿ ಗಿಡ ನಟ್ಕೊಳ್ಳೋದು, ಒಂದು ಪಡ್ಲಕಾಯಿ ಗಿಡ ನಟ್ಕೊಳ್ಳೋದು, ಒಂದು ಸೋರೆ ಗಿಡ ನಟ್ಕೊಳ್ಳೋದು, ಯಾವುದೋ ಒಂದೊಂದು ಗಿಡಗಳು ನಟ್ಕೊಳ್ಳಿ, ಅವು ನಿಮಗೆ ವರ್ಷಾನುಗಟ್ಲೆಲ್ಲ ಕಾಯಿ ಕೊಡ್ತದೆ. ನೋಡಿ ಫ್ಯಾಷನ್ ಫ್ರೂಟ್ ಈ ತರ.
ಸರ್, ಇದು ಹೆಂಗೆ ಅಂದ್ರೆ ಇದು ಒಂದ್ ವರ್ಷದ ಹಿಂದೆ ಎಲ್ಲ ಮಾಳ ಇತ್ತಿದು. ಮಾಳ ಇದ್ದಾಗ ಹೆಂಗಾಯ್ತು ಅಂದ್ರೆ ನಾವೆಲ್ಲ ಕ್ಲೀನ್ ಮಾಡಿಸೋ ತಮ್ಮಯ್ಯ ಸರ್ ಬಂದ್ರು, ನೋಡ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡಿಸ್ಬೇಕು, ತುಂಬಾ ಕೆಲಸ ಹಿಡಿಯುತ್ತೆ ಅಂತ ಹೇಳಿದ್ರು. ಎಲ್ಲ ಮಾಡ್ದ ಒಂದ್ ತಿಂಗಳ ಗಟ್ಲೆ ಕೆಲಸ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಬಂದು ಇನ್ನೊಂದ್ಸಲ ನೋಡೋಗಂಟೆ ಎಲ್ಲ ಕ್ಲೀನ್ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಏನಾಯ್ತು ಅಂದ್ರೆ ಸರಿ ಈ ತರ ಮಾಡ್ಬೇಕು ಅನ್ನೋಗಂಟೆ ಆಯ್ತು ಮಾಡಿ ಅಂತ ಅಂದ್ರೆ ನೀವು ಮಾಡೋದ್ರ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ರೆ ನಾವೇನಾಯ್ತು ಎಲ್ಲ ಒಪ್ಕೊಂಡ ಮಾಡ್ದ. ಇವಾಗ ಒಂದ್ ವರ್ಷದ ಮೇಲೆ 2 ತಿಂಗಳಾಗಿದೆ ಈ ಗಿಡ ಎಲ್ಲ ಹಾಕಿ. ಹಾಗಾಗಿ ಎಲ್ಲ ಚೆನ್ನಾಗ್ ಮಾಡೋರು ಅಂತ ಹೇಳವ್ರೆ. ನಮ್ಮ ಓನರು ಬೆಂಗಳೂರವರು ಪವನ್ ಸರ್ ಅಂತ, ಸಾಫ್ಟ್ವೇರ್ ಇಂಜಿನಿಯರ್ ಸರ್.
ಅವರೆಲ್ಲ ಬಂದು ನೋಡ್ಬಿಟ್ಟು ಎಲ್ಲ ಹಿಂಗಾಗಿದೆ ಮೂರ್ತಿ ಅಂತ ಹೇಳಗಂಟ ಆಯ್ತು ಸರ್ ಮಾಡೋಣ ಅಂದ್ಬಿಟ್ಟು ಅವರು ನಾವೆಲ್ಲ ಆಯ್ತು ಅಂತ ಒಪ್ಕೊಂಡು ಮಾಡ್ದ ಸರ್. ಈಗ ಅವ್ರ ಇದ್ರಲ್ಲಿ ಎಲ್ಲ ಈ ಒಂದು ಬೇರೆ ಕೆಮಿಕಲ್ ಏನಂದ್ರೆ ಏನಿಲ್ಲ, ಇಲ್ಲಿ ಮಲ್ಚಿಂಗ್ ಆಯ್ತು, ಇಲ್ಲಿ ಏನ್ ಬರ್ತದೆ ಅದು ಮಾತ್ರ ಗೊಬ್ಬರ ಮಾಡವ್ರೆ. ಎಲ್ಲ ಪ್ರತಿಯೊಂದೆಲ್ಲ ಸುಮಾರು ಒಂದ್ ಏಳೆಂಟು ಜನ ಎಲ್ಲ ಬಂದು ನೋಡವ್ರೆ, ಎಲ್ಲ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೋಗೋರೆ. ಈಗ ನಮ್ಮ ನೋಡಿ ಸುಮಾರು ಜನ ಎಲ್ಲ ಹಾಕ್ಬೇಕು ಮಾಡ್ಬೇಕು ಅಂತ ಹೇಳಿ ಒಂದ್ ನೂರಾರು ಜನ ಬಂದು ನೋಡ್ಕೊಂಡು ಈಗ ಸುಮಾರು ನಮ್ಮ ನೋಡಿ ಒಂದ್ 15ರಿಂದ 20 ಜನ ಮಾಡವ್ರೆ. ಹಾಗಾಗಿ ಎಲ್ಲ ತುಂಬಾ ಎಲ್ಲ ಚೆನ್ನಾಗ್ ಮಾಡ್ತಾರೆ. ಅಂದ್ರೆ ಒಂದ್ಸಲಿ ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ರೆ ಎಲ್ಲ ಪ್ರತಿಯೊಂದು ಅವರೇ ಬಂದ್ ಮಾಡ್ತಾರೆ. ನಮ್ಗೇನಪ್ಪಾ ಅಂದ್ರೆ ಬೇರೆ ತರ ಅವ್ರು ಇಲ್ಲಿ ಮಾಡ್ತೀವಿ ಅಂದ್ಬಿಟ್ಟು ಅಲ್ಲೋಗಿ ನಾವ್ ಮಾಡಲ್ಲ, ಆಮ್ಯಾಕ ಅವ್ರು ದುಡ್ಡಿಗಾಗಿ ಏನೋ ಇದ್ ಮಾಡಲ್ಲ. ಏನಪ್ಪಾ ಅಂದ್ರೆ ಅವ್ರ ಕೆಲಸ ಮುಗಿಬೇಕು, ಅವ್ರ ಕೆಲಸ ನೋಡ್ಬೇಕು. ಆಮ್ಯಾಕ ಅವ್ರು ಏನಿದೆ ಅವ್ರ ದುಡ್ಡನ್ನು ಒಂದ್ಸಲ ಕೇಳಲ್ಲ. ಏನಪ್ಪಾ ಅಂತಂದ್ರೆ ಈಗ ನಮ್ಗೆ ಕೆಲಸ ನೋಡ್ಬೇಕು, ಬಂದವ್ರ ಕೆಲಸ ಏನ್ ಹಿಂಗಾಗಿದೆ ಎತ್ತಾಗಿದೆ ಅಂತ ಅವ್ರು ಕೇಳ್ಬೇಕು. ಕೇಳಾದ್ಮೇಲೆ ಓಕೆ ಅಂದ್ರೆ ನಾವು ಅದಕ್ಕೆ ಮನಸ್ಫೂರ್ತಿ ಏನಾಯ್ತು ಅದ್ ಮಾಡ್ತೀವಿ ಅಂತ ಎಲ್ಲ ಹೇಳಿ ಮಾಡೋದು.
ಇಟ್ಕೊಂಡಿದೀವಿ. ಇದಿಲ್ಲೇ ಪಾಪ ಮಾಲೀಕರಿಗೆ ಇವತ್ತು ಬರ್ತೀನಿ ತೋಟಕ್ಕೆ ಅಂತ ಹೇಳಿ ಫೋನ್ ಮಾಡಿದ್ದೆ, ಅವರು ಇನ್ನೂ ಬಂದು ರೀಚ್ ಆಗಿಲ್ಲ. ಅವ್ರಿಗೆ ಮೆಸೇಜ್ ಸಿಕ್ಕಿದೇನೋ ಪಾಪ, ಅವ್ರು ಬಹಳ ದೂರದಲ್ಲಿ. ಔದಂಬರ ಹತ್ತಿ ಗಿಡವನ್ನು ಹಾಕಿದೀವಿ. ಹತ್ತಿ ಗಿಡ ತುಂಬಾ ಪಾಸಿಟಿವ್ ಎನರ್ಜಿ ಬರುವಂಥದ್ದು. ಈ ಹತ್ತಿ ಗಿಡ ದತ್ತಾತ್ರೇಯವರಿಗೆ ಸಾಕ್ಷಾತ್ಕಾರ ಆಗಿದ್ದೇ ಈ ಹತ್ತಿ ಮರದ ಕೆಳಗೆ. ಅದರಿಂದ ಹತ್ತಿ ಮರ ಎಲ್ಲಿ ನಿಮ್ಮ ಜಮೀನಲ್ಲಿ ಇರ್ತದೋ ಅಲ್ಲಿಗೆ ನೂರಾರು ತರದ ಪಕ್ಷಿಗಳು ಬರ್ತವೆ, ಮತ್ತೆ ಅದರಿಂದ ಒಂದು ಪಾಸಿಟಿವ್ ಎನರ್ಜಿ ಫ್ಲೋ ಆಗ್ತದೆ. ಇವತ್ತು ಸೇಟುಗಳು ಬೆಳಿಗ್ಗೆ ಎದ್ದು ಹಣದ ಮುಖ ನೋಡೋಕ್ಕಿಂತ ಮೊದಲು ಅವ್ರು ಏನ್ ಮಾಡ್ತಾರೆ, ಹತ್ತಿ ಗಿಡಕ್ಕೆ ಒಂದು ನಮಸ್ಕಾರ ಮಾಡ್ತಾರೆ, ದರ್ಶನ ಮಾಡ್ತಾರೆ. ಅಂದ್ರೆ ಅಷ್ಟು ಒಳ್ಳೆಯ ಗಿಡಗಳು ಪ್ರಕೃತಿಯಲ್ಲಿ. ನೀವು ದೇವರು ಅದು ಇದು ಆಮೇಲೆ, ಮೊದಲು ಪ್ರಕೃತಿ. ಆ ಪ್ರಕೃತಿಯಲ್ಲಿ ಮರ ಕಾಡು ಎಲ್ಲ ಉಳಿದ್ರೆ ನಾವು ಆಮ್ಲಜನಕನೇ ಇವತ್ತು ದೇವರು. ಕಣ್ಣಿಗೆ ಕಾಣೋ ಸೂರ್ಯನೇ ದೇವರು, ಚಂದ್ರನೇ ದೇವರು, ಮರ ಗಿಡಗಳೇ ದೇವರು. ಆ ದೇವ್ರ ಮುಂದೆ ಇನ್ನು ಯಾವ ದೇವರು ಎಲ್ಲ ಸೆಕೆಂಡ್ರಿ. ಅನ್ನ ದೇವರ ಮುಂದೆ ಅನ್ಯ ದೇವರಿಲ್ಲ. ನಿಮ್ಮ ಹೊಟ್ಟೆಗೆ ಬೇಕಾಗಿರೋ ಅನ್ನ, ಆಮೇಲೆ ಬೇರೆ ಎಲ್ಲ. ಅದಕ್ಕೆ ಹೇಳ್ತಾರೆ ಹಸಿದ ಹೊಟ್ಟೆಗೆ ಉಪದೇಶದ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಹಸಿದ ಹೊಟ್ಟೆಗೆ ಬೇಕಾಗಿರೋದು ಅನ್ನ. ನಿಮ್ದು ಯಾವುದೇ ಇಂಡಸ್ಟ್ರಿ ನಿಂತೋಗ್ಲಿ, ತೊಂದರೆ ಇಲ್ಲ. ದೇಶದಲ್ಲಿ 6 ತಿಂಗಳು ರಾಷ್ಟ್ರಪತಿ ಇಲ್ಲದಿದ್ರೂ ನಡೀತದೆ, ಪ್ರಧಾನಿ ಇಲ್ಲದಿದ್ರೂ ನಡೀತದೆ, ಆದ್ರೆ ರೈತ ಇರಬೇಕು. ರೈತ ಇಲ್ಲ ನಿಮ್ದು ಏನೂ ಇಲ್ಲ, ನೋಡ್ಕೊಳ್ಳಿ. ಹೀಗೆ ನೀವೆಲ್ಲ ಒಂದೊಂದು ಎಕರೆ ಜಮೀನ್ ತಗೊಂಡು ನೋಡಿ, ನಿಮ್ಮ ತೋಟದಲ್ಲಿ ದೇವ್ರಿಗೆ ಪೂಜೆ ಮಾಡ್ತೀರಾ, ಆ ಗಿಡ ನಟ್ಟು ಆ ಗಿಡದಿಂದ ಹೂ ಕಿತ್ತು ಪೂಜೆ ಮಾಡಿ, ಅದು ಸಾರ್ಥಕ. ಆ ಹೂ ಮಾರೋರೆಲ್ಲ ಅದನ್ನ ಹೂನ ಯಾವ ಸ್ಥಿತಿಲಿ ಇಡ್ತಾರೆ ಅಂತ ನೋಡ್ಬಿಟ್ರೆ ಆ ನಮಸ್ಕಾರ ಹಾಕ್ಬೇಕು ಆ ಹೂಗೆ. ನೋಡಿ, ಇದನ್ನ ಕಿತ್ಕೊಂಡೋಗಿ ಕೃಷ್ಣ ಹೇಳ್ತಾನಲ್ಲ ಭಗವದ್ಗೀತೆಯಲ್ಲಿ, ಯಾರು ಪ್ರೀತಿಯಿಂದ ಒಂದು ತೊಟ್ಟು ನೀರನ್ನಾಗಲಿ, ಒಂದು ಎಲೆಯನ್ನಾಗಲಿ, ಒಂದು ಹೂವನ್ನಾಗಲಿ ಭಕ್ತಿಯಾಗಿ ಮನಪೂರ್ವಕವಾಗಿ ಅರ್ಪಿಸಿದಾಗ ನಾನು ಅದನ್ನು ಸ್ವೀಕರಿಸ್ತೀನಿ ಅಂತ ಕೃಷ್ಣ ಹೇಳಿರೋದು ಭಗವದ್ಗೀತೆಯಲ್ಲಿ. ಪ್ರೀತಿಯಿಂದ ಒಂದು ಎಲೆಯನ್ನಾಗಲಿ, ಒಂದು ಹೂವನ್ನಾಗಲಿ, ಒಂದು ಹಣ್ಣನ್ನಾಗಲಿ, ಒಂದು ತೊಟ್ಟು ನೀರನ್ನಾಗಲಿ ಯಾರು ಭಕ್ತಿಯಿಂದ ಅರ್ಪಿಸ್ತಾರೋ ಅದನ್ನ ನಾನು ಸ್ವೀಕರಿಸ್ತೀನಿ ಅಂತ. ನೀವೇನ್ ಮಾಡ್ತೀರಿ, ಮಾರ್ಕೆಟ್ಗೆ ಹೋಗ್ತೀರಿ, ಅಲ್ಲಿಂದ ತರ್ತೀರಿ, ಕೊಡ್ತೀರಿ, ಅದು ಸರಿಯಾದ ಇದಲ್ಲ. ನೀವು ಗಿಡ ನೆಡಬೇಕು, ಗಿಡಕ್ಕೆ ನೀರ್ ಹಾಕ್ಬೇಕು, ಅದರಲ್ಲಿ ಬಂದ ಹೂವನ್ನ ತಗೊಂಡೋಗಿ ನೀವೇನ್ ಮಾಡ್ಬೇಕು, ದೇವರಿಗೆ ಮುಡಿಸ್ಬೇಕು. ಅದು ನಿಜವಾದ ಭಕ್ತಿ, ಅದೇ ನಿಜವಾದ ಪ್ರೀತಿ, ಅದೇ ನಿಜವಾದ ಸೇವೆ. ನಾವು ಸಿಟಿಲಿ ಇದ್ದೀವಿ, ನಾವು ಮಾಡಕ್ಕಾಗಲ್ಲ ಅಂತ ನಿಮ್ ಕರ್ಮ. ನೀವು ಅಲ್ಲಿ ಇದ್ದೀರಿ, ಹಳ್ಳಿಗ್ ಬನ್ನಿ, ಆಯ್ತಲ್ಲ, ಹೋದ್ರಿ, ದುಡಿದ್ರಿ, ಸಂಪಾದನೆ ಮಾಡಿದ್ರಿ, ಮನೆ ಕಟ್ಟಿದ್ರಿ, ಮಕ್ಕಳಿಗೆಲ್ಲ ಆಸ್ತಿ ಮಾಡಿದಿರಿ, ಈಗ ನಿಮ್ಮ ಆರೋಗ್ಯ ಉಳ್ಕೋಬೇಕಾ? ವಾಪಸ್ ಹಳ್ಳಿಗ್ ಬನ್ನಿ. ಏನ್ ಅಲ್ಲೇ ಠಿಕಾಣ ಉಡ್ಕೊಂಡಿರ ಕೇಳಿದಾರ? ಈ ಲೇಔಟ್ ಮಾಡೋರು ಹೇಳ್ತಾರೆ, 15 ಮಿನಿಟ್ ಪಕ್ಕದಲ್ಲಿ ಅಪೋಲೋ ಆಸ್ಪತ್ರೆ ಇದೆ, 20 ಕಿಲೋಮೀಟರ್ ದೂರದಲ್ಲಿ ಜಯದೇವ ಇದೆ, ಆಮೇಲೆ 12 ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಹಾಸ್ಪಿಟಲ್ ಇದೆ ಅಂತ ಈ ಹಾಸ್ಪಿಟಲ್ಗಳ ಸ್ಕೆಚ್ ಹೇಳಿ ಹೇಳಿ ನಿಮ್ಮನ್ನ ನೆಗೆಟಿವ್ ಆಗಿ ಮಾಡಿದ್ದಾರೆ. ಅದರಿಂದ ನೀವು ಅವೆಲ್ಲ ಬಿಟ್ಬಿಡಿ, ಹಳ್ಳಿಗೆ ಬನ್ನಿ, ನಿಮ್ಮ ಆರೋಗ್ಯ ತಾನಾಗೆ ಸುಧಾರಣೆ ಆಗ್ತದೆ. ಈ ವಾತಾವರಣದಲ್ಲಿ ನೀವು ಒಂದು ದಿನ ತಿರುಗಾಡಿ ನಿಮ್ಮ ಅರ್ಧ ಕಾಯಿಲೆ ನಿಮ್ಮ ದೇಹದಿಂದ ಹೊಂಟೋಗ್ಬಿಡ್ತದೆ. ಇಂಥ ಒಂದು ತೋಟವನ್ನ ನಿರ್ಮಾಣ ಮಾಡಿ ನೀವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದೆ, ನಿಮ್ಮ ಹತ್ರ ಹಣ ಇಟ್ಕೊಂಡಿದ್ದಕ್ಕೂ ಸಾರ್ಥಕ ಆಗ್ತದೆ. ಸುಮ್ಮನೆ ಕೂಡಿಟ್ಟು ಕೂಡಿಟ್ಟು ಯಾರಿಗೋ ಒಬ್ರಿಗೆ ಕೊಟ್ಟು ಸಾಯೋದಕ್ಕಿಂತ ನಿಮ್ಮ ಹತ್ರ ಹಣ ಇದ್ರೆ 1 ಎಕರೆ 2 ಎಕರೆ ಜಮೀನ್ ತಗೊಂಡು ಇಂಥ ಒಂದು ಕಾಡು ಮಾಡಿ ನೂರಾರು ಮರಗಳ ನೆಟ್ಟು ಕಣ್ಣು ಮುಚ್ಕೊಂಡು ಹೋಗಿ, ನಿಮ್ಮ ಹೆಸರು ಉಳಿತದೆ. ಪರಿಸರಕ್ಕೆ ನೀವು ಕೊಡೋ ದೊಡ್ಡ ಗಿಫ್ಟ್ ಅದೇ. ನೀವು ಎಷ್ಟೇ ದುಡಿದು ನಿಮ್ಮ ಹೆಂಡತಿ ಮಕ್ಕಳು ಕೊಟ್ರೆ ಅದು ಅವ್ರಿಗೆ ಅದು ಅಲ್ಪ ಪ್ರಯೋಜನ ಇಲ್ಲ. ಏನೋ ನಮ್ಮಪ್ಪ ಮಾಡ್ದ, ಬೆಂಗಳೂರಲ್ಲಿ ಮಾಡಿದ್ರೆ ಡೆಲ್ಲಿಲಿ ಮಾಡ್ಬೇಕಾಗಿತ್ತು ಅಂತಾರೆ, ಡೆಲ್ಲಿಲಿ ಮಾಡಿದ್ರೆ ಅಮೆರಿಕದಲ್ಲಿ ಮಾಡ್ಬೇಕಾಗಿತ್ತು ಅಂತಾರೆ. ಅದ್ರ ಬದಲು ಅವ್ರು ಕೊಡೋಷ್ಟನ್ನ ಕೊಟ್ಬಿಟ್ಟು ಉಳಿದಿದ್ರಲ್ಲಿ 1 ಎಕರೆ 2 ಎಕರೆ ಜಮೀನ್ ತಗೊಂಡು ಇಂಥ ಒಂದು ತೋಟ ಮಾಡಿ ಪ್ರಕೃತಿಗೆ ಬಿಡಿ. ಮುಂದೆ ನಿಮ್ಗೆ ಸ್ವರ್ಗ ನರಕ ಮೇಲಿದೆಯೋ ಕೆಳಗಿದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಇರೋದು ಇಲ್ಲೇನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಇವತ್ತು ಪಾಪ ಅವರು ನಮ್ಗೊಂದು ತೋಟ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಅವ್ರಿಗೆ ತುಂಬಾ ಕೃತಜ್ಞತೆ ಸಲ್ಲಿಸ್ಬೇಕು. ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಅವ್ರಿಬ್ರು ಗಂಡ ಹೆಂಡತಿ ಇಬ್ರು ತುಂಬಾ ಇಂಟ್ರೆಸ್ಟ್ ಅಲ್ಲಿ ಒಂದು ತೋಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕೈ ಜೋಡಿಸಿದೀವಿ. ಒಬ್ಬರಿಗೆ ಅಂತಲ್ಲ, ನೀವು ಯಾರೇ ತೋಟ ಮಾಡಿ ನಿಮಗೆ ನಾವು ಕೈ ಜೋಡಿಸ್ತೀವಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ತೆ. ಇದನ್ನ ಚಾಯಂ ಪಾಷ ಅಂತ ಹೇಳ್ತಾರೆ. ಇನ್ನು ಬೇರೆ ಇಂಗ್ಲಿಷ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಏನ್ ಹೇಳ್ತಾರೆ ನನ್ಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ತುಂಬಾ ಯೂಟ್ಯೂಬ್ ಇದೆ. ಇದು ಕೇರಳದಲ್ಲಿ ಬಹಳ ಫೇಮಸ್. ಕೇರಳದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮ ಮನೆ ಒಳಗಡೆ 2 ಕಡ್ಡಿ ನಟ್ಕೊಳ್ಳಿ, ಮತ್ತೆ ಇದನ್ನ ಗೇಟಿನ ಹೊರಗಡೆ 2 ಕಡ್ಡಿ ನಟ್ಕೊಳ್ಳಿ ಅಂತ. ಯಾಕೆಂದ್ರೆ ಬೇರೆ ಯಾರಿಗಾದ್ರೂ ಇದು ಉಪಯೋಗ ಬರುತ್ತೆ ಅಂತ. ಈ ಗಿಡದ ಈ ಕಡ್ಡಿ ನಡ್ಬೇಕಾದ್ರೆ ಏನಿಲ್ಲ, ಈ ತರ ಕಡ್ಡಿ ನಟ್ಕೊಂಡು ನೀವು ಈ ತರ ಒಂದ್ ನಟ್ಬಿಟ್ಟು ಸಾಕಷ್ಟೇ. ಮತ್ತೆ ಇದ್ರ ಎಲೆ ಇದೆಯಲ್ಲ, ನೀವು ಪಲ್ಯ ಮಾಡ್ಬೇಕಾದ್ರೆ ಎಲೆನ ಈ ತರ ಕಿತ್ಕೊಂಡು ಇದು ಪಲ್ಯ ಮಾಡ್ಬೋದು. ಇದರಲ್ಲಿ ತುಂಬಾ ವಿಟಮಿನ್ ಮಿನರಲ್ ಇದೆ ಅನ್ಬಿಟ್ಟು ತುಂಬಾ ಕಡೆ ಇದು ಬಹಳ ಫೇಮಸ್ ಆಗಿದೆ. ಈ ರೀತಿ ಒಂದು ಗಿಡ ನಟ್ಕೊಂಡ್ರೆ ನಿಮ್ಗೆ ಇದಕ್ಕೆ ಯಾವ ಗೊಬ್ಬರ ಕೊಡೋದಿಲ್ಲ, ಯಾವುದೋ ಅವಶ್ಯಕತೆ ಇಲ್ಲ. ತುಂಬಾ ಒಳ್ಳೆ ಎಲೆ. ಪ್ರತಿ ದಿನ ನಿಮ್ಮ ಅಡಿಗೆಯಲ್ಲಿ ಈ ಎಲೆಗಳು ಇರಬೇಕು.
ಎಲ್ಲ ಈ ಪಿಜ್ಜಾ, ಪಿಸ್ಟಾ, ಬರ್ಗರು ಏನೇನೋ ಆಳು ಮೂಳೆ ಹೇಳ್ತಾರಲ್ಲ, ಅವೆಲ್ಲ ಬೇಗ ಇರ್ಬೇಕಾಗಿರೋದು. ನಿಮ್ಮ ಆಹಾರದಲ್ಲಿ ನೀವು ಬದಲಾವಣೆ ಮಾಡ್ಕೊಳ್ಬೇಕು. ಆಮೇಲೆ ಇದು ಕುರಿ ಸಾಕೋರಿಗೆ ತುಂಬಾ ದೊಡ್ಡ ವರದಾನ. ಈ ಕುರಿಗೆ ಇದು ಒಳ್ಳೆಯ ಸೊಪ್ಪು. ಕುರಿ ಆಡಿರೋರು ಈ ಕಡ್ಡಿಯನ್ನ ನಟ್ಕೊಳ್ಳೋದು ಬಹಳ ಸುಲಭ. ನಿಮ್ಮ ಜಮೀನಲ್ಲಿ ಎಲ್ಲಿ ಬಿಸಿಲು ಬೀಳ್ತದೋ ಅಲ್ಲಿ ಬೇಕಾದ್ರೆ ಈ ಕಡ್ಡಿಯನ್ನ ಈ ತರ ಎರಡು ಕಟ್ ಮಾಡಿ ಇದನ್ನ ನಟ್ಕೊಳ್ಬೋದು. ಎರಡು ಕಡ್ಡಿ ಇದನ್ನ ನಟ್ಕೊಳ್ಬೋದು. ಕಳೆದ ವರ್ಷ ನಾವು ನಟ್ಟಿದ್ದು ನೋಡಿ, ಇಷ್ಟೇ ದಪ್ಪದ ಕಡ್ಡಿನ ನಾವು ಕಳೆದ ವರ್ಷ ಇಲ್ಲಿ ನಟ್ಟಿದ್ದು. ಇವತ್ತು ನೋಡಿ ಅದೆಷ್ಟು ದೊಡ್ಡದಾಗಿದೆ. ಇದರಲ್ಲಿ ಇವತ್ತು ನಾವು ಒಂದು 500 ಕಡ್ಡಿಯನ್ನ ಕಿತ್ತು ನಡುವಷ್ಟು ದೊಡ್ಡದಾಗಿದೆ. ಏನಿಲ್ಲ, ನೀವು ಕಿತ್ಬಿಟ್ಟು ಸುಮ್ನೆ ನೋಡಿ, ಇಲ್ಲೆಲ್ಲ ಇಲ್ಲಿ ನಟ್ಟಿದೀವಿ ನೋಡಿ ನಾವು. ಇಲ್ಲಿ ನೋಡಿ, ಇಲ್ಲಿ ನಟ್ಟಿದೀವಿ. ಸುಮ್ನೆ ಇಲ್ಲಿ ಮಣ್ಣು ಸ್ಮೂತ್ ಇದೆಯಲ್ವಾ, ಸುಮ್ನೆ ಹಿಂಗೆ ಇಟ್ಬಿಟ್ಟು ಸಾಕು. ನೀವು ಇಲ್ಲಿ ನೋಡಿ, ಇಲ್ಲಿ ಸುಮ್ನೆ ಹಿಂಗೆ ಇಟ್ಟರೆ ಸಾಕು, ಇಲ್ಲಿ ಬಂದ್ಬಿಡ್ಬೋದು. ಭೂಮಿ ಅದು ಎಷ್ಟು ರೆಡಿಯಾಗಿದೆ ಇದು ನೋಡಿ. ಇದು ಕಳೆದ ವರ್ಷ ನಾವು ಇದು ಕಳೆದ ಅಲ್ಲಿ ಕಿತ್ತು ನಟ್ಟಿರೋದು ಇದು ನೋಡಿ. ನೀವು ಇಷ್ಟು ನಟ್ಕೊಂಡ್ರೆ ಸಾಕು, ಈ ತರ ನಟ್ಕೊಂಡ್ರೆ ಸಾಕು. ಇದು ಆಡುಗಳಿಗೆ ತುಂಬಾ ಒಳ್ಳೆ ಸೊಪ್ಪು. ನಿಮ್ ಜಮೀನಲ್ಲಿ ನಟ್ಕೊಳ್ಳಿ, ನಿಮಗೆ ಬೇಕಾಗಿರೋ ಆಹಾರವನ್ನ ನೀವು ಬೆಳೆಸ್ಕೊಳ್ಳಿ. ಬೇರೆಯವ್ರನ್ನ ನಂಬಬೇಡಿ. ಬೇರೆಯವರು ಆರ್ಗಾನಿಕ್ ಶಾಪ್ ಅಂತ ಹೇಳ್ಕೊಂಡು ಬೋರ್ಡ್ ಇಟ್ಕೊಂಡಿದ್ದಾರೆ ಅಲ್ಲದೆ ಆರ್ಗಾನಿಕ್ ವಸ್ತುಗಳು ಅಲ್ಲಿ ಇಲ್ಲ. ನೀವು ಬದುಕ್ಬೇಕಾ, ಕೃಷಿ ಮಾಡಿ ಬದುಕಿ, ಅದರಲ್ಲಿ ಬಂದಿದ್ದ ಬೆಳೆದಿಂದ ತಿಂದು ಬದುಕಿ. ಇಲ್ಲ ನಮ್ಮ ಹಣೆ ಬಾರ ರೋಗ ರುಜಿನದಿಂದ ಸಾಯ್ಬೇಕಂದ್ರೆ ಮಾರುಕಟ್ಟೆಯಲ್ಲಿ ಸಿಕ್ಕೋದು ಬಣ್ಣ ಬಣ್ಣದ ಕಲರ್ ಕಲರ್ ತಗೊಂಡು ತಿಂದು ಬೇಗ ಹೋದ್ರೆ ಉಳಿದವ್ರಿಗಾದ್ರೆ ಜಾಗ ಸಿಗ್ತದೆ. ಇಲ್ಲ ಹೆಚ್ಚು ದಿನ ಇರ್ಬೇಕಂದ್ರೆ, ಆರೋಗ್ಯವಾಗಿರ್ಬೇಕಂದ್ರೆ, ನಾನು ಹೆಚ್ಚು ದಿನ ಬದುಕಿ ಅಂತ ಹೇಳೋದಲ್ಲ, ಬದುಕದಷ್ಟು ದಿನ ಆರೋಗ್ಯವಾಗಿರಿ ಅಂತ ಎಲ್ಲರಿಗೂ ಹೇಳೋದು ಇಷ್ಟೇ. ಬದುಕದಷ್ಟು ದಿನ ಆರೋಗ್ಯವಾಗಿರ್ಬೇಕು, ಅವಾಗ ಮಾತ್ರ ಮನುಷ್ಯನ ಜೀವನ ಸಾರ್ಥಕತೆ. ಸುಮ್ಮನೆ ನರಳ್ಕೊಂಡು ನರಳ್ಕೊಂಡು ಮಾತ್ರೆ ಕುಡ್ಕೊಂಡು ಮಾತ್ರೆ ಕುಡ್ಕೊಂಡು ಬದುಕೋದಕ್ಕಿಂತ ಅದು ಬದುಕೇ ಅಲ್ಲ. ನಗ್ನಗ್ತಾ ಓಡಾಡ್ತಾ ಆಟ ಆಡ್ಕೊಂಡು ಆರಾಮಾಗಿ ಖುಷಿಯಾಗಿರ್ಬೇಕು. ಅದಕ್ಕೆ ನೀವು ಒಂದ್ ಎಕರೆ ತೋಟ ಮಾಡ್ಬೇಕು. ಲೈಫ್ ಲಾಂಗ್ ಖುಷಿಯಾಗಿರ್ಬೇಕಾ, ಒಂದ್ ತೋಟ ಮಾಡ್ಬೇಕು. ನಮ್ಮ ಮಮ್ಮಿ ಹೇಳ್ತಾ ಇದ್ರು, ನೀವು ಹಾಸ್ಯವಾಗಿ ತಗೋತೀರೋ ಹೇಗೆ ತಗೋತೀರೋ ಗೊತ್ತಿಲ್ಲ, ಒಂದು ಟೈಮ್ ಖುಷಿಯಾಗಿರ್ಬೇಕಾದ್ರೆ ಒಂದು ಒಳ್ಳೆಯ ಊಟ ಮಾಡಿ ಅಂತ. ಒಂದು ಒಳ್ಳೆ ಊಟ ಮಾಡಿದ್ರೆ ಒಂದ್ ಟೈಮ್ ಖುಷಿಯಾಗಿರ್ಬೋದು. ಇಲ್ಲ ಒಂದು ದಿನ ಖುಷಿಯಾಗಿರ್ಬೇಕಾದ್ರೆ ಮದುವೆ ಆಗ್ಬೇಕಂತೆ. ಮದುವೆ ಆದ್ರೆ ಒಂದೇ ದಿನ ಖುಷಿ, ಎರಡನೇ ದಿನ ಮಾರನೇ ದಿನಕ್ಕೆ ಹೋಯ್ತದು. ಅದೇ ಲೈಫ್ ಲಾಂಗ್ ಖುಷಿಯಾಗಿರ್ಬೇಕಾ, ಒಂದ್ ತೋಟ ಮಾಡಿ ಲೈಫ್ ಲಾಂಗ್ ಖುಷಿಯಾಗಿರ್ಬೋದು. ತೋಟ ಮಾಡೋದ್ರಿಂದ ಜೀವನ ಪೂರ್ತಿ ಖುಷಿಯಾಗಿರ್ಬೋದು. ನಿಮ್ಗೆ ಯಾವ ಸ್ನೇಹಿತರು, ಬಂಧುಗಳು, ನೆಂಟರು ಯಾರು ಇಲ್ಲದೆ ಇದ್ರೂ ಪರವಾಗಿಲ್ಲ, ಒಂದ್ ತೋಟ ಮಾಡಿ ಆ ತೋಟದೊಳಗೆ ಸೇರ್ಕೊಳ್ಳಿ. ಎಲ್ಲವೂ ನಿಮ್ಮ ತೋಟವೇ ಸ್ವರ್ಗ, ನಿಮ್ಮ ತೋಟವೇ ನಿಮಗೆಲ್ಲ ಮಂತ್ರಾಲಯ, ಎಲ್ಲ ನಿಮ್ಮ ತೋಟನೇ. ತೋಟವನ್ನ ಇರಿ, ನಿಮ್ಮ ಆರೋಗ್ಯ, ಆಯಸ್ಸು ಎಲ್ಲವೂ ವೃದ್ಧಿ ಆಗ್ಬೇಕು ಅಂದ್ರೆ ನೀವೊಂದು ತೋಟ ಮಾಡ್ಕೊಳ್ಳಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಮಸ್ತೆ.